ಸಂಪೂರ್ಣ ಹೆಸರು ಕಾವ್ಯಂ ಶ್ರೀನಿವಾಸ್ ಕಾಳಮಂಜಿ ವೆಂಕಟಗಿರಿಯಪ್ಪ ಶ್ರೀನಿವಾಸ್. ಮೂಲತಃ ಸಾಗರ ತಾಲೂಕಿನ ಕಾಳಮಂಜಿನವನು. ನನ್ನ ಕಾವ್ಯನಾಮ ಕಾವ್ಯಂಶ್ರೀ ಎಂಬ ಹೆಸರನ್ನು ಪೂರ್ಣಚಂದ್ರ ತೇಜಸ್ವಿಯವರು ಇಟ್ಟಿದ್ದಾರೆ. ನಾನು ಚಿತ್ರಕಲೆ ಕಲೀಲಿಕ್ಕಾಗಿ ಗದಗಿಗೆ ಆಗಮಿಸಿ ಅಲ್ಲಿ ಐದು ವರ್ಷಗಳ ಚಿತ್ರಕಲೆ ಕಲಿತು ಡಾಕ್ಟರ್ ಶಿವರಾಮ್ ಕಾರಂತರ ಜೊತೆಗೆ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಅವರ ಒಡನಾಟದಿಂದ ಕಲಾಚೇತನ ಸಾಂಸ್ಕೃತಿಕ ಅಕಾಡೆಮಿಯನ್ನು ಹುಟ್ಟುಹಾಕಲಿಕ್ಕೆ ಒಂದು ಸ್ಫೂರ್ತಿಯನ್ನು ಪಡೆದೆ. ಜೊತೆಗೆ ಸಂತೋಷ್ ಕುಮಾರ್ ಗುಲ್ವಾಡಿ, ಚಂದ್ರಶೇಖರ್ ವಸ್ತ್ರದ್, ವಿಶ್ವನಾಥ್ ನಾಲ್ವಾಡ್, ತೋಂಟದ ಶ್ರೀಗಳ ಹಾಗೂ ನನ್ನ ಮಡದಿ ನರ್ಮದಾ ಅವರ ಪ್ರೇರಣೆಯಿಂದ ಕಲಾಚೇತನ ಸಾಂಸ್ಕೃತಿಕ ಅಕಾಡೆಮಿಯನ್ನು ಹುಟ್ಟುಹಾಕಿದ್ದೇನೆ. ಅದಕ್ಕೆ ಕಲಾಚೇತನ ಸಾಂಸ್ಕೃತಿಕ ಅಕಾಡೆಮಿಗೆ ಈಗ ಬೆಳ್ಳಿ ಸಂಭ್ರಮ. ನಮ್ಮಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಎಷ್ಟು ಒತ್ತು ಕೊಡ್ತೇನೋ ಅಷ್ಟೇ ಸಾಹಿತ್ಯಿಕವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಹಾಗೂ ಸ್ಥಳೀಯ ಕಲಾವಿದರಿಗೆ ಮಾನ್ಯತೆ ಕೊಡೋದ್ರ ಜೊತೆಗೆ ಮೋದಿಯವರು ನನ್ನ ಹೇಗೆ ಪ್ರಶಂಸಿದ್ದಾರೋ ಹಾಗೆ ಎಲೆಮರೆಕಾಯಿ ಅಂತಿರುವಂತಹ ಎಲ್ಲ ನಾಡಿನ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೊಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟು ಅವರ ಕಲಾ ಪ್ರೌಢಿಮೆಯನ್ನು ಸಮಾಜಕ್ಕೆ ಗುರುತಿಸುವ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮನ್ ಕಿ ಬಾತ್ ಎಂಬ ವಿನೂತನ ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ದೇಶದ ಸಾಧಕರ ಸಾಧನೆಯನ್ನು ಗುರುತಿಸುವಂತಹ ಒಂದು ವಿಶಿಷ್ಟ ಕಾರ್ಯಕ್ರಮ. ಇದನ್ನು ಆಯೋಜಿಸಿದ್ದು ನಮ್ಮ ನೆಚ್ಚಿನ ಪ್ರಧಾನಿಯಾದಂಥ ಮೋದಿಯವರು. ಅವರು ಎಪ್ಪತ್ತೈದು ವರ್ಷಗಳ ನಂತರ ನಮ್ಮ ದೇಶದಲ್ಲಿ ಇರುವಂಥ ಕಲೆ ಸಂಸ್ಕೃತಿಯ ಬಗ್ಗೆ ತಮ್ಮ ಮನ್ ಕಿ ಬಾತಿನ ಮೂಲಕ ಎಲೆಮರೆಕಾಯಂತಿರುವಂಥ ಎಲ್ಲ ಸಾಧಕರನ್ನ ಗುರುತಿಸುವಂಥ ದೊಡ್ಡ ಕಾರ್ಯವನ್ನು ಮಾಡಿದ್ದಾರೆ. ನಿಜಕ್ಕೂ ಸಂತೋಷವನ್ನು ತರುತ್ತದೆ. ಅವರಿಗೂ ಹಾಗೂ ಪ್ರಸಾರ ಮಾಡಿದ ಪ್ರಸಾರ ಭಾರತಿಯವರಿಗೂ ಅಭಿನಂದನೆಗಳು, ಅಭಿವಂದನೆಗಳು. ಸ್ನೇಹಿತರೆ, ನಾನು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕರುಮನೆ ಗ್ರಾಮದ ಕಾಳಮಂಜಿಯವನು. ನನ್ನ ಬಾಲ್ಯವನ್ನೆಲ್ಲ ಅಲ್ಲಿಯೇ ಕಳೆದಿದ್ದೇನೆ. ನನ್ನ ಕುಟುಂಬ ಕಲಾವಿದರ ಕುಟುಂಬ. ನಮ್ಮ ತಂದೆಯವರು ಜನ್ಯ ವೆಂಕಟಗಿರಿಯಪ್ಪ ಯಕ್ಷಗಾನ ಕಲಾವಿದರು, ಜನ್ಯ ಗೋವಿಂದರಾವ್ ನನ್ನ ಸೋದರ ರಂಗಭೂಮಿ ಕಲಾವಿದರು.
ನನ್ನ ಪೂರ್ಣ ಹೆಸರು ಕಾಳಮಂಜಿ ವೆಂಕಟಗಿರಿಯಪ್ಪ ಶ್ರೀನಿವಾಸ್. ನನ್ನ ಕಾವ್ಯನಾಮ ಕಾವ್ಯಂಶ್ರೀ. ಈ ಕಾವ್ಯಂಶ್ರೀ ನಾಮ ನಾಮವನ್ನು ಇಟ್ಟವರು ಪೂರ್ಣಚಂದ್ರ ತೇಜಸ್ವಿ ಅವರು. ನಾನು ಬಾಲ್ಯದ ದಿನಗಳನ್ನು ಹಳ್ಳಿಯಲ್ಲೇ ಕಳೆದು ಪ್ರಾಥಮಿಕ ಶಾಲೆಯನ್ನು ಲಿಂಗನಮಕ್ಕಿಯಲ್ಲಿ, ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಜೋಗದಲ್ಲಿ ಪಡೆದು ನಂತರ ಗದಗಿನ ವಿಜಯಕಲಾ ಮಂದಿರದಲ್ಲಿ ಚಿತ್ರಕಲೆಯನ್ನು ಕಲಿಯಲು ನಾನು ಗದಗಿಗೆ ಬರಬೇಕಾದಂಥ ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರ ಆಜುಬಾಜಿನಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತರವರ ಒಡನಾಟದ ಅವಕಾಶ ಸಿಕ್ತು. ಅವರ ಒಡನಾಟದ ಜೊತೆಗೆ ಸಾಹಿತ್ಯಿಕವಾಗಿ ಮತ್ತು ಯಕ್ಷಗಾನ ಕಲೆಗಳ ಬಗ್ಗೆ ಅರಿವು ಮೂಡಿತು. ನಿಜವಾಗ್ಲೂ ಡಾಕ್ಟರ್ ಶಿವರಾಮ್ ಕಾರಂತ್.
ನನ್ನ ಹೆಸರು ವಿಶ್ವನಾಥ್ ತೋಟಪ್ಪ ನಾಲ್ವಾಡ್. ನಾನು ಕಮರ್ಷಿಯಲ್ ಆರ್ಟಿಸ್ಟ್. ನಮ್ಮ ಅವ್ರ ಗೆಳೆತನ ಇಪ್ಪತ್ತೈದು ವರ್ಷ. ನಮ್ಮ ಅವ್ರ ಪರಿಚಯ ಆಗಿದ್ದು ನನ್ನ ಗುರುಗಳನ್ನು ಕರೆಸಿದ್ವಿ ಒಂದು ಫಂಕ್ಷನ್ಗೆ, ಅವ್ರು ಇನ್ನೂ ಪರಿಚಯ ಇರಲಿಲ್ಲ. ಅವಾಗ ನಮ್ಮ ಗುರುಗಳಿಗೆ ಮಾಡಿದಾಗ ನಮ್ಗೆ ಶ್ರೀನಿವಾಸ್ ಅಂತೇಳಿ ನನಗೆ ಪರಿಚಯ ಮಾಡಿಕೊಟ್ರು. ಅವಾಗಲಿಂದ ನಾನು ಅವ್ರ ಜೋಡಿ ಇನ್ವಾಲ್ವ್ ಆದೆ. ಇನ್ವಾಲ್ವ್ ಹಾಕ್ಕೊಂಡು ಅವ್ರು ಏನು ಮಾಡ್ತಾರೆ ಅಂತೇಳಿ ಅವ್ರಿಗೆ ಲೆಟರ್ ಪ್ಯಾಡು ಇದನ್ನು ಮಾಡಿಕೊಟ್ಟು ನಮ್ಮ ಒಂದು ಪ್ರಿಂಟಿಂಗಿಗೆ ನೋಡಿಕೊಂಡು ನನ್ನ ಗೆಳೆತನ ಅವ್ರು ಬೆಳೆಸಿದ್ರು ನನ್ನ ಜೋಡಿ. ಅವಾಗಲಿಂದ ನಾನು ನಂದು ಉದ್ಯೋಗ ಇತ್ತು ಅವಾಗ, ಅವರು ಅಲ್ಲಿ ಉದ್ಯೋಗಕ್ಕೆ ಅಲ್ಲಿ ಇರ್ತಿದ್ರು. ಹೀಗಾಗಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಅವ್ರ ಗೆಳೆತನ ಬೆಳೆದಿಂದ ನನ್ನ ಕೈಲಾದದ್ದೇನು, ಈಗೆಲ್ಲ ಫ್ಲ್ಯಾಕ್ಸ್ ಬಂದ, ಅವಾಗೆಲ್ಲ ಕೈಲಿ ಬರಿತಿದ್ವಿ ಬ್ಯಾನರ್, ವೇದಿಕೆ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ, ಇದಕ್ಕೆ ಥರ್ಮಾಕೋಲ್ ಕಟಿಂಗು ಅವೆಲ್ಲ ನಾನು ನನ್ನ ಕಮರ್ಷಿಯಲ್ ಆದಮೇಲೆ ನಾನು ಅದನ್ನು ಸುಧಾರಣೆ ಮಾಡ್ಕೊಂಡು ಸುಧಾರಣೆ ಮಾಡ್ಕೊಂತ ಒಳ್ಳೆ ವೇದಿಕೆ ಮಾಡ್ಕೊಂತ ಒಳ್ಳೆ ವೇದಿಕೆ ಮಾಡ್ಕೊಂತ ನಾನು ಅವ್ರ ಜೋಡಿ ಭಾಳ ಇನ್ವಾಲ್ವ್ ಆದೆ. ಇನ್ವಾಲ್ವ್ ಆಗಿದ್ದು ನಮ್ಮ ಅವ್ರ ಗೆಳೆತನ ಭಾಳ ಒಳ್ಳೆ ರೀತಿಲಿಂದ ನಾವು ಇಪ್ಪತ್ತೈದು ವರ್ಷ ಆದರೂ ನಾವು ಯಾವತ್ತೂ ವೇದಿಕೆ ಆಯ್ತು ಮುದ್ರಣದ್ದು ಅಷ್ಟು ನಾನು ಜವಾಬ್ದಾರಿ ಕೊಡ್ತಿದ್ದೆ. ಮೂಮೆಂಟ್ ಸಹಿತ ನಾವು ಅವಾಗ ಮೂಮೆಂಟ್ ಇಲ್ಲಿ ಇದ್ದಿದ್ದಿಲ್ಲ, ಹುಬ್ಳಿಗೆ ಹೋಗಿ ಮಾಡಿಸ್ಕೊಂಡ್ಬರ್ತಿದ್ವಿ ಎಚಿಂಗ್ ಮಾಡಿ. ಹೀಗಾಗಿ ನಾವು ಶಿಸ್ತು ಅದು ಬೆಳೆದಿಂದ ಅವರ ನಮ್ಮ ಗೆಳೆತನಕ್ಕೆ ಯಾವುದೂ ಇದು ಬರಲಿಲ್ಲ. ಕಲಾಚೇತನ ಹಾಗೆ ಬೆಳ್ಕೊಂತ ಬಂತು. ಕಲಾಚೇತನ ನಾವು ಈ ಉತ್ತುಂಗಕ್ಕೆ ಹೋಗುತ್ತಂದಿಲ್ಲ, ನಮ್ಮ ಅವ್ರದ್ದೊಂದು ಅಭಿಲಾಷೆ ಇತ್ತು, ನಾವು ಮಾಡೋದು ಅನ್ನೋದು ಹಂಬಲ ಇತ್ತು. ಮಾಡ್ಕೊಂತ ಮಾಡ್ಕೊಂತ ಈ ಹಂತಕ್ಕೆ ಬಂದು ನಿಂತದ ಕಲಾಚೇತನ. ನಮಗೂ ಗುರ್ತಿದ್ದಿದ್ದಿಲ್ಲ.
ಈ ಕಾಯಂ ಬಗ್ಗೆ ಏನು ಹೇಳ್ತೀರಿ ನೀವು?
ಒಂದು
ಅವ್ರು ಯಾವ ರೀತಿ ಒಂದು ಆಸಕ್ತಿ?
ಅವರು ಆ್ಯಕ್ಚುಲ್ ಅಂದರೆ ಕಾವ್ಯಂಶ್ರೀ ಅವರು ಅವರು ಹುಟ್ಟು ಹಾಕಿದ್ದು, ನಾವು ಆಮೇಲೆ ಸೇರ್ಕೊಂಡವ. ಆದ್ರೆ ಅವ್ರಿಗೊಂದು ಹುಚ್ಚಿತ್ತು, ಒಟ್ಟು ಸಂಗೀತ, ಕಲೆ, ಸಾಹಿತ್ಯ ಬಗ್ಗೆ ಅವ್ರಿಗೆ ಭಾಳ ಅಭಿಮಾನ ಇತ್ತು. ಆ ಅಭಿಮಾನ ಅವರು ಆ ಕಲಾಚೇತನ ಹುಟ್ಟು ಹಾಕೊಂಡಾಗಿಂದ ನಾವು ಅದರೊಳಗಿಂದನೇ ನಾವು ಶಾಮೀಲ್ ಹಾಕೊಂತ ಹೋದ್ರೆ ಈ ಮಟ್ಟಕ್ಕೆ ತೊಗೊಂಬಂದ್ವಿ. ಕಾವ್ಯಂಶ್ರೀ ಅವರಂದ್ರೆ ಯಾವುದೇ ಹಣ ಗಳಿಸ್ಬೇಕಂತೇಳಿ ಸಂಘಟನೆ ಮಾಡಲಿಲ್ಲ, ಎಲ್ಲ ಸ್ವಂತ ದುಡ್ಡು ಹಾಕ್ಯಾರ ಅವರು. ಸ್ವಂತ ದುಡ್ಡು ಅವರು ಅವರು ಸಂಪಾದನೆ ಮಾಡಿದ ದುಡ್ಡು ಅದಕ್ಕೆ ಹೇಳ್ದಾರೆ. ನನಗೆಲ್ಲ ಗುರ್ತೈತೆ ಅದು. ಅವ್ರು ಏನಾದ್ರಿಂದ ಗಳಿತೈತಿ, ಮುಂದೆ ಬರ್ತೈತೆ ಅನ್ನೋದು ಒಂದು ಉದ್ದೇಶ ಇಲ್ಲ ಅವ್ರಿಗೆ. ಆದ್ರಿಂದ ಅದು ಉದ್ಯೋಗದೊಳಗೆಲ್ಲ ಸ್ವಲ್ಪ ಉಳಿಸ್ಕೊಂಡು ಅದನ್ನು ಮಾಡ್ಕೊಂಡು ಬರ್ತಿದ್ವಿ ನಾವು.
ಈಗ ಅ- ಅವ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ? ಈಗ ನೋಡ್ರಿ, ಮನ್ ಕಿ ಬಾತ್ನಲ್ಲಿ ಅವ್ರ ಹೆಸರು ಪ್ರಸ್ತಾಪ ಆಗಿದೆ.
ಹಾಂ,
ಇಡೀ ದೇಶಾದ್ಯಂತನೇ ನಿಮ್ ಕಾಯಂಶ್ರೀ ಯಾರು, ಗದಗಂದ್ರೆ ಏನು ಅನ್ನೋದು ಗೊತ್ತಾಗಿದೆ. ಏನ್ ಹೇಳಕ್ ಬಯಸ್ತೀರಿ?
ನಾವು ಹೇಳೋ ಬಯಸೋದಂದ್ರೆ ಈಗ ಅವ್ರಿಗೂ ಮೊದಲಿನ ಗತೆ ವ್ಯವಹಾರ ಇಲ್ಲ. ಅದಕ್ಕೆ ಸರ್ಕಾರ ಅವರಿಗೆ ಒಂದು ನಿರಂತರವಾಗಿ ಒಂದು ಅನುದಾನದ ವ್ಯವಸ್ಥೆ ಮಾಡಿದರೆ ಕಲಾಚೇತನ ಮುಂದೆ ತಗೊಂಡು ಹೋಗಲಿಕ್ಕೆ ನಮ್ಮ ಸಂಘಟನಾಕಾರರಿಗೂ ಒಂದು ಹುರುಪು. ಆದರೆ ದುಡ್ಡು ಇಲ್ಲ ಅಂದ್ರೆ ಏನು ಮಾಡೋಕ್ಕೆ ಆಗಲ್ಲ. ಈಗ ಭಾಳ ಇದು ಐತಿ.